ನಮಸ್ಕಾರ ವೀಕ್ಷಕರೇ. ಸಮುದ್ರದಲ್ಲಿ ತುಂಬಾ ಬದಲಾವಣೆ ಆಗ್ತಾ ಇದಾವೆ. ಎಷ್ಟೆಷ್ಟೋ ಕಡೆ ಕಡಲ ಕೊರೆತ ಅನ್ನೋದು ಜಾಸ್ತಿ ಆಗಿದೆ. ಸುಮಾರು ಐದೈದು ಮೀಟ್ರು, ಆರಾರು ಮೀಟ್ರು ನೀರು ಅನ್ನೋದು ಖಾಲಿ ಆಗ್ತಾ ಇದೆ. ಸಮುದ್ರದ ನೀರು ಖಾಲಿ ಆಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ ಜನರಿಗೆ. ಸಮುದ್ರ ತೀರ ಪ್ರದೇಶದಲ್ಲಿ ಈ ತರದೆಲ್ಲ ಸಂಭವಿಸ್ತಾ ಇದೆ. ಅದಕ್ಕೆ ಎಷ್ಟೆಷ್ಟೋ ಜನ ವಿಡಿಯೋಗಳನ್ನ ಕೂಡ ಕಳಿಸ್ತಾ ಇದ್ದಾರೆ ವಾಟ್ಸ್ಆಪ್ ಮೂಲಕ. ನಾನು ಅದರಲ್ಲಿ ಕೆಲವಷ್ಟು ತೋರಿಸ್ತಾ ಇದ್ದೀನಿ ನೋಡಿ.
Much farther away from the shores and is not coming back. In this footage, scuba divers were just caught at the moment when the water began to leave sharply. There are reports of the strange behavior of the seas from around the world. This is the empty shore of Thailand. Locals say they've never seen such a low tide. Next, the water moved away dramatically in Crimea and Turkey, and then Spain. The water just moved away from the shores and it's not coming back. Even off the coast of Africa, it's the same anomaly. In addition to tides, fish began to behave strangely. They massively gather in flocks and swim somewhere, and deep water individuals living at a depth of three kilometers rising to the surface. But what is the cause of this phenomenon? At first it was associated with the moon because it affects the tides through gravity, but nothing has changed on the moon. Many suggest that this is all a harbinger of doomsday. Others generally think that something big has woken up at the bottom of the ocean and is causing the anomalies. What do you think is happening to the seas?
ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅವ್ರು ತಿಳಿಸ್ತಾ ಇರೋದು coast of Africa, Spain, Italy ಈ ತರ ಎಷ್ಟೆಷ್ಟೋ ಜಾಗದಲ್ಲಿ ಈ ರೀತಿ ಸಮುದ್ರ ತೀರದಲ್ಲಿದ್ದಂತ ಮರಳು ಕಾಣೆ ಆಗ್ತಾ ಇದೆ. ಸಮುದ್ರ ಕೂಡ ಕೆಳಗೆ ಇಳಿತಾ ಇದೆ. ಸಮುದ್ರದ ಮಟ್ಟ ಅನ್ನೋದು ತುಂಬಾನೇ ಕಡಿಮೆ ಆಗ್ತಾ ಇದೆ ಒಂದೊಂದು ಪ್ರದೇಶದಲ್ಲಿ. ನಾರ್ಮಲ್ ಆಗಿ ಐಸ್ ಕರಗ್ತಾ ಇದೆ, ಸಮುದ್ರದ ಮಟ್ಟ ಜಾಸ್ತಿ ಆಗ್ಬೇಕು ಅಂತ ನಾವು ಮಾತಾಡ್ತೀವಿ. ಆದ್ರೆ ಸಮುದ್ರದ ಮಟ್ಟ ಕಡಿಮೆ ಆಗ್ತಾ ಇದೆ ಅಂದ್ರೆ ಸ್ವಲ್ಪ ಆತಂಕ ಜಾಸ್ತಿನೇ ಆಗತ್ತೆ. ಐಸ್ ಕರ್ದಾಗೆ ಕರಗ್ದಾಗೆ ಕರಗ್ದಾಗೆ ಸಮುದ್ರದ ಮಟ್ಟ ಜಾಸ್ತಿ ಆಗ್ಬೇಕು ಅಂತ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಎಲ್ಲ ಉಲ್ಟಾ ಆಗ್ತಾ ಇದೆಯಲ್ಲ ಅಂತ ಅನ್ನಿಸ್ಬಿಡುತ್ತೆ. ಅದಕ್ಕೆ ಸಾಕ್ಷಿ ಅನ್ನೋಗೆ ಇನ್ನೊಂದು ವಿಡಿಯೋ ನೋಡಿ. ಆಸ್ಟ್ರೇಲಿಯಾದಲ್ಲಿ ಆಗಿರುವಂತ ಇನ್ಸಿಡೆಂಟ್ ಇದು ಕೂಡ.
Let's check the beach. Um, what beach? There is no sand. It is gone. Even the sand dunes are gone. There is no sand on Surfers Paradise Beach anymore. Those cliffs have to be at least five meters. Wow. Look at that view.
ಈ ವಿಡಿಯೋದಲ್ಲೂ ನೋಡಿದ್ರಲ್ಲ ಏನಾಗ್ತಾ ಇದೆ, ಸಮುದ್ರದ ಮರಳು, ತೀರ ಪ್ರದೇಶದಲ್ಲಿ ಇದ್ದಂತ ಮರಳು ಇದ್ದಕ್ಕಿದ್ದಾಗೆ ಐದೈದು ಮೀಟರ್ ಎತ್ತರಕ್ಕಿರುವಂತ ಮರಳು ಕಾಣೆ ಆಗ್ತಾ ಇದೆ. ಆ ಬಿಲ್ಡಿಂಗ್ ಗಳನ್ನ ತೋರಿಸ್ತಾ ಇದ್ದಾರೆ, ನೀವು ಒಂದ್ಸಲ ನೋಡಿದ್ರಿ ಅನ್ಕೊಳ್ತೀನಿ. ಇದ್ರಲ್ಲಿ ಕ್ಲೀನ್ ಆಗಿ ತೋರಿಸ್ತಾರೆ ಅವರು. ನೋಡಿ ಎಷ್ಟು ಎತ್ತರಕ್ಕಿರುವಂತ ಮರಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಇದೆಲ್ಲ ಕೂಡ ಯಾಕೆ ಆಗ್ತಾ ಇದೆ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಹುಟ್ಬಿಡುತ್ತೆ. ಇಲ್ಲಿ ಸಮುದ್ರದ ಒಳಗಡೆಗೆ ನೀರನ್ನ ಸಿಂಕ್ ಮಾಡ್ಕೊಳ್ತಾ ಇದೆ ಸಮುದ್ರ ಅಂತ ಕೂಡ ಹೇಳ್ತಾ ಇದ್ದಾರೆ. ತೀರ ಪ್ರದೇಶದಲ್ಲಿ ಎಷ್ಟೆಷ್ಟು ಬೀಚ್ಗಳು, ರೆಸಾರ್ಟ್ಗಳೆಲ್ಲ ಕಟ್ಕೊಂಡಿರ್ತಾರೆ. ಅಂತದ್ದು ಈಗ ತುಂಬಾ ಕಷ್ಟದ ಪರಿಸ್ಥಿತಿ ಎದುರಿಸ್ಬೇಕಾಗಿ ಬರುತ್ತೇನೋ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಐದೈದು ಮೀಟರ್ ಆಳ ಇಳಿಯೋ ಅಷ್ಟು ಮರಳು ಕೊಚ್ಕೊಂಡು ಹೊರಟೋಗಿದೆ ಇದ್ದಕ್ಕಿದ್ದಾಗೆ ಸ್ವಲ್ಪ ದಿನದಲ್ಲಿ. ಏನ್ ಈ ರೀತಿ ಬದಲಾವಣೆ ಅನ್ನೋ ಒಂದು ಪ್ರಶ್ನೆ ಹುಟ್ಟಿದ್ರೆ ಅದಕ್ಕೆ ಸಾಕ್ಷಿ ಅನ್ನೋ ಹಂಗೆ ಡೀಪ್ ಸಿ ಫಿಶ್ಗಳು ಅವ್ರು ಹೇಳಿದ್ರಲ್ಲ, ಆ ರೀತಿ ಡೀಪ್ ಸಿ ಫಿಶ್ಗಳು ಆಚೆ ಬರೋದಕ್ಕೆ ಶುರು ಆಗಿದೆ. ಇದ್ರ ಹಲ್ಲುಗಳು ನೋಡಿ, ಈ ತರ ಫಿಶ್ಗಳನ್ನ ನೋಡೇ ಇರೋದಿಲ್ಲ ನಾವು. ಸುಮಾರು ಮೂರ್ ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ಕತ್ತಲಲ್ಲಿ ವಾಸ ಮಾಡುವಂತ ಮೀನುಗಳು, ಇದು ಬೆಳಕಿಗೆ ಬರೋದೇ ಇಲ್ಲ. ಅಂತ ಮೀನುಗಳು ಸಮುದ್ರದಿಂದ ಆಚೆ ಬರೋದಕ್ಕೆ ಶುರುವಾಗಿದೆ. ಇದೆಲ್ಲ ಸುಳ್ಳು ಅನ್ನೋದಕ್ಕೆ ಆಗೋದೇ ಇಲ್ಲ, ಕಣ್ಮುಂದೆ ಕಾಣಿಸ್ತಾ ಇರುವಂತ ಸಾಕ್ಷಿಗಳು. ಇನ್ನು ಅದನ್ನು ಬಿಟ್ರೆ ಈ ವಿಡಿಯೋನು ಒಂದ್ಸಲ ನೋಡಿ. ಇದು ಬ್ಲೂ ವೇಲ್ ಸಮುದ್ರ ತೀರ ಪ್ರದೇಶ, ಶ್ರೀಲಂಕಾದ ತೀರ ಪ್ರದೇಶಕ್ಕೆ ಬಂದು ಬಿದ್ದಿದೆ. ಏನು ಆಗ್ತಾ ಇಲ್ಲ ಅಂತ ಜನ ಅನ್ಕೊಳ್ತಾ ಇದ್ದಾರೆ, ಬಟ್ ನಮ್ಗೆ ಗೊತ್ತಿಲ್ಲದೆ ಇರೋ ರೀತಿ ಎಷ್ಟೆಷ್ಟೋ ಬದಲಾವಣೆಗಳು ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ತರ ಎಲ್ಲ ಆಗ್ತಾ ಇದೆ? ಸಮುದ್ರದಲ್ಲಿ ನೀರಿನ ಮಟ್ಟ ಕಡಿಮೆ ಆಗ್ತಾ ಇದೆ, ಪ್ಲಸ್ ಸಮುದ್ರದ ಆಳದಲ್ಲಿರುವಂತ ಮೀನುಗಳು ಆಚೆ ಬರೋದಕ್ಕೆ ಶುರುವಾಗಿದೆ. ಅದನ್ನ ಬಿಟ್ಟು ಸಮುದ್ರದ ಪಕ್ಕದಲ್ಲಿ ವಾಸ ಮಾಡುವಂತ ಪಕ್ಷಿಗಳು ಇದ್ದಕ್ಕಿದ್ದಾಗೆ ಗುಳೆ ಹೋಗ್ತಾ ಇದ್ದಾವೆ. ಸಮುದ್ರದ ಮೀನುಗಳು ಕೂಡ ಅವು ವಾಸ ಮಾಡ್ತಾ ಇದ್ದ ಜಾಗ ಬಿಟ್ಟು ಬೇರೆ ಕಡೆ ಹೋಗಿ ಬದುಕೋ ಪ್ರಯತ್ನ ಮಾಡ್ತಾ ಇದ್ದಾವೆ. ಈ ವಿಡಿಯೋದಲ್ಲೂ ನೋಡಿ, ಎಷ್ಟೋ ಪಕ್ಷಿಗಳು, ಲಕ್ಷಾಂತರ ಪಕ್ಷಿಗಳು ಒಟ್ಟೊಟ್ಟಿಗೆ ಇರುವಂತ ಜಾಗ ಬಿಟ್ಟು ಗುಳೆ ಹೋಗ್ತವೆ. ನಾವ್ ಹೇಳ್ತೀವಲ್ಲ, ಏನಾದ್ರೂ ಅನಾಹುತ ಆದಾಗ, ವಿಪತ್ತಾದಾಗ ನಾವೇನ್ ಮಾಡ್ತೀವಿ, ಈ ಜಾಗ ಬಿಟ್ಟು ಬೇರೆ ಕಡೆ ಹೋಗಿ ಬದುಕುವಂತ ಕೆಲಸ ಮಾಡ್ತೀವಲ್ಲ, ಅಂತ ಕೆಲಸನ ಇಲ್ಲಿ ಪಕ್ಷಿಗಳು ಮಾಡ್ತಾ ಇದ್ದಾವೆ. ಅಂದ್ರೆ ಏನಾಗ್ತಾ ಇದೆ ಸಮುದ್ರದಲ್ಲಿ ಅನ್ನೋ ಒಂದು ಪ್ರಶ್ನೆ ಹುಟ್ಬಿಡುತ್ತೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಮೊನ್ಮೊನ್ನೆ ಕೂಡ ಈ ರೀತಿ ಒಂದು ಅನಾಹುತ ಸಮುದ್ರದಲ್ಲಿ ಆಗಿತ್ತು. ಇದು ಅಂಡರ್ ವಾಟರ್ ವಾಲ್ಕೆನೋ ಎರಪ್ಷನ್ ಆಗಿದ್ದು, ಇಟಲಿ ಹತ್ರ ಆದಂತ ವಾಲ್ಕೆನೋ ಎರಪ್ಷನ್ ಇದು. ಸಮುದ್ರದ ಒಳಗಡೆ ಇದ್ದಂತ ವಾಲ್ಕೆನೋ ಈ ರೀತಿ ಸಿಡಿಯೋದಕ್ಕೆ ಶುರುವಾಗಿದೆ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಈ ರೀತಿ ಎಷ್ಟೆಷ್ಟು ಕಡೆ ಆಗ್ತಾ ಇದೆ. ಆ ಬಿಸಿ ತಾಪನ ತಡೆಯೋದಕ್ಕಾಗ್ದೇನೆ ಮೀನುಗಳು ಆಚೆ ಬರ್ತಾ ಇದೆ. ಆಳ ಸಮುದ್ರ ಸುಮಾರು ಐದು ಕಿಲೋಮೀಟರ್, ಆರು ಕಿಲೋಮೀಟರ್, ಕೆಲವೊಂದ್ ಕಡೆ ಹತ್ತು ಇಪ್ಪತ್ತೈದು ಕಿಲೋಮೀಟರ್ ತನಕ ಆಳ ಇದೆ. ಅಷ್ಟೊಂದು ಆಳ ಇರುವ ಸಮುದ್ರದಲ್ಲಿ ಈ ರೀತಿ ಅನಾಹುತಗಳು ನಡೀತಾ ಇರೋದ್ರಿಂದಾನೆ ಅಲ್ಲಿ ಆಳದಲ್ಲಿರುವಂತ ಮೀನುಗಳು ಆಚೆ ಬರೋದಕ್ಕೆ ಶುರು ಮಾಡಿದೆ.
ಈ ಬಿಸಿ ತಾಪ ವಾಲ್ಕೆನೋ ಎರಪ್ಷನ್ ಆದಾಗ ನಾರ್ಮಲಿ ಏನಾಗುತ್ತೆ, ಲಾವಾ ಅನ್ನೋದು ಆಚೆ ಬರುತ್ತೆ. ಲಾವಾ ಆಚೆ ಬಂದ್ರೆ ನೀರು ಬಿಸಿ ಆಗ್ತಾ ಹೋಗುತ್ತೆ. ಆ ಬಿಸಿ ತಾಪ ತಡೆಯೋದಕ್ಕಾಗದೆ ಮೀನುಗಳೆಲ್ಲ ಆಚೆ ಬರ್ತಾ ಇದೆ. ಇದು ಸೈಂಟಿಸ್ಟ್ಗಳು ಕೊನೆಗೆ ಒಪ್ಕೊಳ್ತಾ ಇರೋದು. ಒಟ್ನಲ್ಲಿ ಇಲ್ಲಿ ಸಮುದ್ರದ ಆಳದಲ್ಲಿ ಮೇಜರ್ ಬದಲಾವಣೆ ಆಗೋದಕ್ಕೆ ಶುರುವಾಗಿದೆ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು. ಸಾಕ್ಷಿಗಳು ಕಣ್ಮುಂದೆ ಕಾಣಿಸ್ತಾ ಇದೆ, ಇದು ಅಂತ ಅಲ್ಲ. ಎಷ್ಟೆಷ್ಟು ಕಡೆ ವಾಲ್ಕೆನೋ ಎರಪ್ಷನ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ರೀಸೆಂಟ್ ಆಗಿ ಅಮೇರಿಕಾದಲ್ಲಿ ಹವಾಯಿನಲ್ಲಿ ವಾಲ್ಕೆನೋ ಎರಪ್ಷನ್ ಆಯ್ತು, ಇನ್ನ ಐರ್ಲೆಂಡ್ ಅಲ್ಲಿ ವಾಲ್ಕೆನೋ ಎರಪ್ಷನ್ ಆಯ್ತು, ಇನ್ನ ಬೇರೆ ಬೇರೆ ಕಡೆ ಅಂಟಾರ್ಟಿಕಾ ಹತ್ರ ಯಾವ್ದೋ ಒಂದು ಐಲ್ಯಾಂಡ್, ಪೂರ್ತಿ ಐಸ್ ಇರುವಂತ ಐಲ್ಯಾಂಡ್ ಅಲ್ಲಿ ವಾಲ್ಕೆನೋ ಎರಪ್ಷನ್ ಆಯ್ತು. ಫಿಲಿಪೈನ್ಸ್ ಕಡೆ ಒಂದ್ ಕಡೆ ವಾಲ್ಕೆನೋ ಎರಪ್ಷನ್ ಆಯ್ತು. ಸುಮಾರು ಈ ಒಂದು ಆರು ತಿಂಗಳಲ್ಲೇ ನೀವು ಡೇಟಾಗಳನ್ನ ತೆಗೆದು ನೋಡೋದಾದ್ರೆ ಹಿಸ್ಟ್ರಿ ಪ್ರಕಾರ ಹೆಚ್ಚು ಹೆಚ್ಚು ಅಂದ್ರೆ ಒಂದು ನಲವತ್ತು ಕಡೆ ವಾಲ್ಕೆನೋ ಎರಪ್ಷನ್ ಆಗಿದೆ. ಇದೆಲ್ಲದಕ್ಕೂ ಕಾರಣ ಏನು? ಭೂಮಿನಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆ. ಇದನ್ನ ಒಬ್ರು ಆ ಹೇಳೋ ಪ್ರಕಾರ ಇಲ್ಲ, ಇದು ಡೂಮ್ಸ್ ಡೇ ಬಿಫೋರ್ ಈ ತರ ಅನಾಹುತಗಳಾಗುತ್ತೆ ಅಂತ ಹೇಳ್ತಾರೆ. ಇನ್ನ ಕೆಲವೊಬ್ರು ಹೇಳ್ತಾರೆ ಇಲ್ಲ, ಇದು ಭಗವಂತ ಬರೋದಕ್ಕೆ ಮುಂಚೆ ಅನಾಹುತ ಆಗುತ್ತೆ ಅಂತ ಹೇಳ್ತಾರೆ. ಇನ್ನ ಕೆಲವೊಬ್ರು ಇಲ್ಲ, ಇದು ಶನಿ ಮೀನ ರಾಶಿಗೆ ಹೋಗ್ತಾ ಇದ್ದಾನೆ, ಈ ಟೈಮ್ ಆಗುತ್ತೆ. ಇನ್ನ ಈಗ ರೆಡ್ ಮೂನ್ ಅನ್ನೋದು ಬರುತ್ತೆ, ಬ್ಲಡ್ ಮೂನ್ ಅಂತಾನೆ ಕರೆದಿದ್ದಾರೆ. ಆ ಮೂನು ಈ ಮಾರ್ಚ್ ಹದಿನಾಲ್ಕನೇ ತಾರೀಕು ಕಾಣಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇಂಥದ್ದೆಲ್ಲ ಅನಾಹುತ ಆಗ್ತದೆ. ಮೂನ್ ಎಫೆಕ್ಟ್ ಭೂಮಿ ಮೇಲೆ ಇದ್ದೇ ಇರುತ್ತೆ. ಆ ಎಫೆಕ್ಟ್ ನಿಂದ ಈ ರೀತಿ ಭೂಮಿನಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಇನ್ನ ಎಷ್ಟೆಷ್ಟೋ ಜನ ಹೇಳೋ ಪ್ರಕಾರ ಏನೇನೋ ಆಗೋಗುತ್ತೆ, ಪ್ರಪಂಚ ಪ್ರಳಯನೇ ಆಗೋಗ್ಬಿಡುತ್ತೆ, ಇನ್ನ ಒಂದು ತಿಂಗಳಲ್ಲಿ ಎಲ್ಲ ಮುಗ್ದೋಗುತ್ತೆ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಉತ್ತರ ಕೊಡೋ ಕೆಲಸ ಎಷ್ಟೆಷ್ಟೋ ಜನ ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಏನೂ ಆಗೋದಿಲ್ಲ, ಸಣ್ಣ ಸಣ್ಣದಾಗಿ ಈ ತರ ಅನಾಹುತಗಳು ನಡೀತಾನೆ ಇರುತ್ತೆ. ಇನ್ನ ಸ್ವಲ್ಪ ಟೈಮ್ ಅನ್ನೋದನ್ನ ಕೊಟ್ಟಿದ್ದಾರೆ. ಆ ಟೈಮ್ ಎಲ್ಲ ಆದ ಮೇಲೆ ಇದೆಲ್ಲ ಒಂದೊಂದು ಮುನ್ಸೂಚನೆ ಅಂತ ಹೇಳಿದ್ವಲ್ಲ, ಎಚ್ಚರಿಕೆ ಅಷ್ಟೇ. ಇದೆಲ್ಲ ಸಣ್ಣ ಟ್ರಯಲ್ಸ್ ಕೊಡ್ತಾ ಇದೆ ಪ್ರಕೃತಿ, ನೋಡಪ್ಪ ಈ ತರ ಆಗುತ್ತೆ, ನೀನ್ ಹುಷಾರಲ್ಲಿ ನೀನ್ ಇರುವಂತ ಎಚ್ಚರಿಸೋ ಕೆಲಸ ಮಾಡ್ತಾ ಇದೆ. ಈಗ್ಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಕರ್ಮ ನೀವು ಅನುಭವಿಸಿ ಅಂತ ಬಿಟ್ಬಿಡುತ್ತೆ. ಇದೆಲ್ಲ ಎಚ್ಚರಿಕೆ ಗಂಟೆಗಳಷ್ಟೇ. ಇಲ್ಲಿ ನಾ ಸ್ಟಾರ್ಟಿಂಗ್ ಇಂದನೂ ತೋರಿಸ್ಕೊಂಡ್ ಬಂದೆ, ಸಮುದ್ರಗಳು ಖಾಲಿ ಆಗ್ತಾ ಇದೆ. ಆ ವಾಲ್ಕೆನೋ ಎರಪ್ಷನ್ ಆದಾಗ ಏನಾಗ್ತಾ ಇದೆ, ಸಮುದ್ರದ ನೀರು ಆ ವಾಲ್ಕೆನೋ ಮೂಲಕ ಭೂಮಿ ಒಳಕ್ಕೆ ಹೋಗೋ ಚಾನ್ಸಸ್ ಇರುತ್ತೆ. ಇನ್ನ ಸೆಕೆಂಡರಿ ಆ ರೀತಿ ಎರಪ್ಷನ್ ಆದಾಗ ಆವಿ ಆಗುವಂತ ಚಾನ್ಸಸ್ ಇರುತ್ತೆ ಸಮುದ್ರದ ನೀರು ಅನ್ನೋದು. ಈ ತರದ್ದು ಕೂಡ ಆಗ್ತಾ ಇರ್ಬೋದು. ಪ್ಲಸ್ ಲ್ಯಾಂಡ್ ಅನ್ನೋದು ಸ್ಲೈಡ್ ಆಗೋದಕ್ಕೆ ಶುರು ಆಗುತ್ತೆ ವಾಲ್ಕೆನೋ ಎರಪ್ಷನ್ ಆದ್ರೆ. ಇಲ್ಲಿ ಆಗ್ತಾ ಇರೋದು ಅದೇ, ಲ್ಯಾಂಡ್ ಸ್ಲೈಡ್ ಆಗ್ತಾ ಇರ್ಬೋದು, ಇಲ್ಲ ಸಮುದ್ರದ ನೀರು ಅನ್ನೋದು ಅದ್ರ ಒಳಗಡೆಗೆ ಸೆಳೆಯಲ್ಪಡ್ಬೋದು ಅಂತಾರಲ್ಲ, ಆ ತರ ಆಗ್ತಾ ಇರ್ಬೋದು. ಅದಕ್ಕೋಸ್ಕರನೇ ಈ ರೀತಿ ಐದೈದು ಮೀಟ್ರ್ ಮರಳು ಕಾಣೆ ಆಗ್ತಾ ಇದೆ. ಇನ್ನ ಇದನ್ನೆಲ್ಲ ನೋಡ್ದಂತ, ಇದನ್ನ ತಡ್ಕೊಳಕ್ ಆಗದೆ ಇರುವಂತ ಫಿಶ್ಗಳು ಆಚೆ ಬರ್ತಾ ಇದೆ. ದೊಡ್ಡ ದೊಡ್ಡ ಮೀನುಗಳು ಕೂಡ ತಾಪ ತಡೆಯೋದಕ್ಕಾಗದೆ ತೀರಕ್ಕೆ ಬಂದು ಸಾಯ್ತಾ ಇದ್ದಾವೆ. ಇದೇ ನಡೀತಾ ಇರೋದು ಪ್ರಕೃತಿನಲ್ಲಿ. ಆದ್ರೆ ನಾವೇನ್ ಅನ್ಕೊಳ್ತೀವಿ, ಏನು ಆಗ್ತಾ ಇಲ್ಲ, ನಮ್ಮ ಮನಸ್ಸಿಗೆ ಖುಷಿ ಸಿಗ್ಲಿ ಅಂತ ಅಷ್ಟೇ, ನಾವು ಏನು ಆಗ್ತಾ ಇಲ್ಲ ಅಂತ ಹೇಳ್ಕೋಬೇಕು. ಆದ್ರೆ ಆಗೋ ಕೆಲಸ ಆಗ್ತಾ ಇದೆ, ನಿಧಾನಕ್ಕೆ ಆಗತ್ತೆ. ಯಾಕೆ ನಿಧಾನಕ್ಕೆ ಆಗ್ತಾ ಇದೆ ಅಂತ ನಾನು ಹೇಳಿದ್ನಲ್ಲ, ಕೆಲವೊಂದಕ್ಕೆ ಸಮಯ ಅನ್ನೋದನ್ನ ಕೊಟ್ಟಿರ್ತಾರೆ. ಆ ಸಮಯ ಆದ ಮೇಲೇನೆ ಎಲ್ಲ ಆಗ್ಬೇಕಲ್ಲ. ಇದೆಲ್ಲ ಮುನ್ಸೂಚನೆ ಅಷ್ಟೇ. ಆ ಮುನ್ಸೂಚನೆ ತಿಳಿದಾದ್ಮೇಲೆ ಎಚ್ಚೆತ್ಕೊಳ್ಳೋ ಕೆಲಸ ಮಾಡೋಣ. ಎಚ್ಚೆತ್ಕೊಂಡು ಏನ್ ಮಾಡ್ಬೇಕು ಅನ್ನೋದಕ್ಕೂ ಎಷ್ಟೆಷ್ಟೋ ಪ್ರೋಗ್ರಾಮ್ಗಳು ಮಾಡ್ತಾ ಇದೀವಿ, ನಿಮಗೆ ತಿಳಿಸ್ತಾ ಇದೀವಿ. ಇನ್ನ ಈ ತರ ಪ್ರಕೃತಿನಲ್ಲಿ ಬದಲಾವಣೆಗಳು ತುಂಬಾ ಮುಂದೆನೂ ಆಗ್ತವೆ. ಅದರಲ್ಲೂ ಏಪ್ರಿಲ್ ಮೇ ನಲ್ಲಿ ಬಿಸಿ ತಾಪ ಜಾಸ್ತಿ ಆಗ್ಬೋದು, ಅಗ್ನಿ ಅನಾಹುತಗಳು ಜಾಸ್ತಿ ಆಗುತ್ತೆ, ಜಲದಿಂದ ಪ್ರವಾಹಗಳು ಉಂಟಾಗ್ಬೋದು, ಈ ತರದ್ದೆಲ್ಲ ಅನಾಹುತಗಳು ಜೊತೆಗೆ ಭೂಕಂಪಗಳು ಕೂಡ ಜಾಸ್ತಿ ಆಗುತ್ತೆ. ಈ ತತ್ವಗಳಿದಾವಲ್ಲ, ಪಂಚಭೂತ ತತ್ವಗಳು, ಇವುಗಳಿಂದ ಭೂಮಿ ಮೇಲೆ ಇಂಪ್ಯಾಕ್ಟ್ ಆಗ್ತಾನೆ ಇರುತ್ತೆ. ಮೇಜರ್ ಆಗಿಲ್ಲದೆ ಇದ್ರು ಸಣ್ಣ ಪುಟ್ಟದಾಗಿ ಶುರು ಅಂತೂ ಆಗೇ ಆಗುತ್ತೆ ಅನ್ನೋದು ಕಾಲಜ್ಞಾನಿಗಳು ಬರೆದಿದ್ದು ಹೌದು. ಈಗ ಅಂಥದ್ದಕ್ಕೆ ಮುನ್ಸೂಚನೆಗಳಿದೆಲ್ಲ ಇನ್ನ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗ್ಬೋದು. ಜಾಸ್ತಿ ಆದಾಗೆ ಅದರಿಂದ ಬಚಾವ್ ದಾರಿಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಇನ್ನು ಇದೇ ರೀತಿ ಎಷ್ಟೆಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.